ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ನಾವು ಐವರು ನಿನ್ನನ್ನ ಹಂಚಿಕೊಳ್ತೇವೆ, ಕರೆದಾಗ ಬರ್ತೀಯ? ಕನ್ನಡದ ಸ್ಟಾರ್ ನಟಿಯ ಸ್ಫೋಟಕ ಹೇಳಿಕೆ. ಕೇರಳದಲ್ಲಿ ಹೇಮಾ ಸಮಿತಿ ವರದಿ ಬಿಡುಗಡೆಯಾದ ನಂತರ ಮಲಯಾಳಂ ಚಿತ್ರರಂಗದ ಕರಾಳ ಮುಖ ಅನಾವರಣಗೊಂಡಿದೆ. ತಾವು ಎದುರಿಸಿದ ಲೈಂಗಿಕ ಶೋಷಣೆಯ ಬಗ್ಗೆ ಅನೇಕ ನಟಿಯರು ಬಹಿರಂಗಪಡಿಸಲು ಮುಂದಾಗ್ತಿದ್ದಾರೆ. ಅನೇಕ ನಟರ ನಿಜ ಮುಖ ಬಯಲಾದ ಕೂಡಲೇ ಮಲಯಾಳಂ ಸಿನಿಮಾ ಪ್ರೇಕ್ಷಕರು ಆಘಾತಕ್ಕೆ ಒಳಗಾಗಿದ್ದಾರೆ. ಲೈಂಗಿಕ ದೌರ್ಜನ್ಯದ ಬಗ್ಗೆ ಸಾಕಷ್ಟು ಮಂದಿ ಧ್ವನಿ ಎತ್ತಿದ ಕೂಡಲೇ ರಾಜ್ಯ ಸರ್ಕಾರ ವಿಶೇಷ ತನಿಖಾ ತಂಡವನ್ನ ನೇಮಿಸಿ ತನಿಖೆ ನಡೆಸಿ ಹಲವರ ಬಂಧನ ಸೇರಿದಂತೆ ಕಾನೂನು ಕ್ರಮ ಜರುಗಿಸಲಾಗುತ್ತಿದೆ. ಒಂದು ತಿಂಗಳು ಕಳೆದರೂ ಹೇಮಾ ಸಮಿತಿ ವರದಿ ಭಾರಿ ಚರ್ಚೆಯಾಗ್ತಿದ್ದು, ಆರೋಪ ಪ್ರತ್ಯಾರೋಪ ಮುಂದುವರೆದಿದೆ. ಕೇರಳದ ಬೆಳವಣಿಗೆಗಳ ನಂತರ ಇತರ ಭಾಷೆಯ ನಟಿಯರು ಕೂಡ ನಮ್ಮಲ್ಲೂ ಇಂತಹ ಸಮಿತಿ ರಚನೆ ಆಗಬೇಕು ಸರ್ಕಾರದ ಮುಂದೆ ಪ್ರಸ್ತಾಪ ಇಟ್ಟಿದ್ದಾರೆ. ಅದಲ್ಲದೆ ತಮಗಾದ ಕಹಿ ಅನುಭವಗಳನ್ನ ಸಹ ಬಹಿರಂಗಪಡಿಸುತ್ತಿದ್ದಾರೆ. ಒಂದು ಕಾಲದಲ್ಲಿ ಕನ್ನಡ ಚಿತ್ರರಂಗದಲ್ಲಿ ಸ್ಟಾರ್ ನಟಿ ಎನಿಸಿಕೊಂಡಿದ್ದ shruthi hariharan ಕೂಡ ಇದೇ ರೀತಿಯ ಆರೋಪ ಮಾಡಿದ್ದಾರೆ. ಈ ಹಿಂದೆ ಅಂದ್ರೆ 2018ರಲ್ಲಿ ತನಗಾದ ಅನುಭವವನ್ನ ಬಹಿರಂಗಪಡಿಸಿದ್ದಾರೆ. ತಮಿಳಿನ ದೊಡ್ಡ ನಿರ್ಮಾಪಕರೊಬ್ಬರು ನನ್ನ ಕನ್ನಡ ಚಿತ್ರದ ರಿಮೇಕ್ ಹಕ್ಕುಗಳನ್ನ ಖರೀದಿಸಿದ್ರು. ಒಂದು ದಿನ ನನಗೆ ಕರೆ ಮಾಡಿದ್ರು. ಕನ್ನಡದಲ್ಲಿ ಮಾಡಿದ ಪಾತ್ರವನ್ನೇ ತಮಿಳಿನಲ್ಲೂ ಮಾಡಬೇಕು ಎಂದ್ರು. ಅಲ್ಲದೆ ನಮ್ಮಲ್ಲಿ ಐವರು ನಿರ್ಮಾಪಕರಿದ್ದಾರೆ, ಯಾವಾಗ ಬೇಕಾದ್ರೂ ನಿನ್ನನ್ನ ಬಳಸಿಕೊಳ್ಳಬಹುದು, ಕರೆದಾಗ ಬರ್ತೀಯಾ ಅಂತ ಕೇಳಿದ್ರು. ಈ ಮಾತುಗಳನ್ನ ಕೇಳಿ ನನಗೆ ಕೋಪ ಬಂತು. ನನ್ನ ಕೈಯಲ್ಲಿ ಶೂ ಇದೆ, ಯಾರನ್ನಾದರೂ ನನ್ನ ಹತ್ರ ಬಂದ್ರೆ ಹೊಡೆಯುತ್ತೇನೆ ಎಂದಿದ್ದೆ ಎಂದು shruthi hariharan ತಮ್ಮ ಕಹಿ ಘಟನೆಯ ಮೆಲುಕು ಹಾಕಿದ್ದಾರೆ. ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.